ಸಿ ವಿ ಸಿ ಎನ್ನುವ ಸುಂದರ ಸಾಮ್ರಾಜ್ಯ ಕಟ್ಟಿದ ರೋಚಕ ಕತೆ. ಹೌದು ವೀಕ್ಷಕರೇ, ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಅಮೀನಗಡದ ಮೂಲತಃ ಕೃಷಿ ಕುಟುಂಬದಲ್ಲಿ ಜನಿಸಿದ ಸಿ ವಿ ಚಂದ್ರಶೇಖರ ಹೆಸರಿನ ಇವರು ಉದ್ಯೋಗಕ್ಕಾಗಿ ಕೊಪ್ಪಳ ಜಿಲ್ಲೆಗೆ ಬರಿಗಾಲಿನ ಫಕೀರನಂತೆ ನಡೆದು ಬಂದ ಇವರು ಏನನ್ನಾದರೂ ಸಮಾಜಕ್ಕೆ ಕೊಡುಗೆ ನೀಡಬೇಕೆನ್ನುವ ಕನಸನ್ನು ಕಂಡವರು. ಮೊದಲಿನಿಂದ ಸೋಲನ್ನ ಎದುರಿಸುತ್ತಾ ಸಮಾಜ ಕಟ್ಟುವ ನಿಟ್ಟಿನಲ್ಲಿ ತನ್ನಿಂದ ಬಡವರಿಗೆ, ದೀನದಲಿತರಿಗೆ ಏನಾದರೂ ಸಹಾಯ ಸಹಕಾರ ಮಾಡಬೇಕೆನ್ನುವ ಮಹದಾಶೆಯನ್ನ ಇಟ್ಟುಕೊಂಡವರು. ಕೊಪ್ಪಳದಲ್ಲಿ ಗುತ್ತಿಗೆದಾರ ವೃತ್ತಿಯನ್ನು ಆರಂಭಿಸಿ ಕೊಪ್ಪಳದ ನಿರ್ಮಿತಿ ಕೇಂದ್ರದ ಯೋಜನಾ ವ್ಯವಸ್ಥಾಪಕರಾಗಿ ಅಧಿಕಾರ ವಹಿಸಿಕೊಂಡು ಕಡಿಮೆ ವೆಚ್ಚದಲ್ಲಿ ಸೂರು ನಿರ್ಮಾಣ ಮಾಡುವ ಮೂಲಕ ರಾಷ್ಟ್ರೀಯ ಪ್ರಶಸ್ತಿ ತಮ್ಮದಾಗಿಸಿಕೊಂಡ ಹೆಗ್ಗಳಿಕೆ ಇವರದು. ಅದೇ ರೀತಿ ಧಾರವಾಡ ನಿರ್ಮಿತಿ ಕೇಂದ್ರದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಶೈಕ್ಷಣಿಕ, ಸಾಮಾಜಿಕ ಮಠ ಮಾನ್ಯಗಳೊಂದಿಗೆ ಕೈಜೋಡಿಸಿ ಧಾರ್ಮಿಕ ಚಟುವಟಿಕೆಗಳಲ್ಲಿ ಜಾತಿ ಭೇದವಿಲ್ಲದೆ ಸೇವೆ ಮಾಡಿದ್ದಾರೆ. ಇದುವರೆಗೂ ಗುತ್ತಿಗೆದಾರನಾಗಿ, ನಿರ್ಮಿತಿ ಕೇಂದ್ರದ ಅಧಿಕಾರಿಯಾಗಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿರುವ ಇವರು ಸದಾ ಜನರ ಸೇವೆಗಾಗಿಯೇ ಉಳಿದ ಬದುಕು ಸವಿಸಬೇಕು ಎಂದು ಕೊಂಡಿದ್ದಾರೆ. ರಾಜ್ಯದಲ್ಲಿಗೆ ಹಿಂದುಳಿದ ಅಣೆಪಟ್ಟಿಯನ್ನ ಹೊಂದಿರುವ ರಾಯಚೂರು, ಕೊಪ್ಪಳ ಜಿಲ್ಲೆಯನ್ನ ಪ್ರಗತಿಯ ಉತ್ತುಂಗಕ್ಕೆ ಕೊಂಡೊಯ್ಯುವ ಬಯಕೆ ಇವರದು. ಬಡತನ ನಿವಾರಣೆ, ನೀರಾವರಿ ಯೋಜನೆ ಜಾರಿ, ಶಿಕ್ಷಣ ಕ್ಷೇತ್ರದ ಪ್ರಗತಿ, ಕಟ್ಟಕಡೆಯ ವ್ಯಕ್ತಿಗೂ ಸಕಲ ಸೌಲಭ್ಯ ಸಿಗುವಂತೆ ಮಾಡುವ ಮೂಲಕ ಸಮಾಜದ ಋಣ ತೀರಿಸಬೇಕು ಎನ್ನುತ್ತಿದ್ದಾರೆ ಶ್ರೀ ಸಿ ವಿ ಚಂದ್ರಶೇಖರ್ ಅವರು. ಇಷ್ಟೆಲ್ಲ ಸಾಲು ಸಾಲು ಅಭಿವೃದ್ಧಿಯನ್ನ ಮನಗಂಡ ಕೊಪ್ಪಳ ಜನತೆ ಅಭಿವೃದ್ಧಿಯ ಅಧಿಕಾರನಾಗಿ, ಭರವಸೆಯ ನಾಯಕನಾಗಿ ಒಬ್ಬ ಕ್ಷೇತ್ರದ ಶಾಸಕರು ಮಾಡುವ ಜನಪರ, ಅಭಿವೃದ್ಧಿಪರ ಕ್ಷೇತ್ರದ ಬದಲಾವಣೆಯ ಕಾರ್ಯವನ್ನು ನಮ್ಮ ಸಿ ವಿ ಚಂದ್ರಶೇಖರ್ ಮಾಡಿದ್ದಾರೆ. ಅಧಿಕಾರವಿಲ್ಲದಿದ್ದರೂ ಇಷ್ಟೆಲ್ಲ ಸಾಮಾಜಿಕ ಕಳಕಳಿಯಿಂದ ಸಮಾಜದ ನಡುವೆ ಅಭಿವೃದ್ಧಿ ಕಾರ್ಯಕ್ಕೆ ಕಂಕಣಬದ್ಧ ಕಟ್ಟಿ ನಿಂತಿರುವ ಸಿ ವಿ ಚಂದ್ರಶೇಖರ್ ಅವರಿಗೆ ಇನ್ನೂ ಅಧಿಕಾರ ಸಿಕ್ಕರೆ ಇತಿಹಾಸವೇ ಸರಿ ಎನ್ನುತ್ತಿದ್ದಾರೆ ಕೊಪ್ಪಳ ಜನತೆ. ಇವರ ಅಭಿವೃದ್ಧಿ ಕಾರ್ಯಗಳಿಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ಹುಡ್ಕೋ ಸಂಸ್ಥೆ ನಿರ್ಮಿತಿ ಕೇಂದ್ರದ ಸಾಧನೆಗೆ ಎರಡ್ ಸಾವಿರದ ಒಂದು ಎರಡ್ ಸಾವಿರದ ಮೂರರಲ್ಲಿ ಎರಡು ಬಾರಿ ಹುಡ್ಕೋ ರಾಷ್ಟ್ರೀಯ ಪ್ರಶಸ್ತಿಯನ್ನ ನೀಡಿ ಗೌರವಿಸಿವೆ. ಹಾಗೂ ಇವರ ಗ್ರಾಮೀಣಾಭಿವೃದ್ಧಿ ಸಾಧನೆಗೆ ಎರಡ್ ಸಾವಿರದ ಮೂರರಲ್ಲಿ ಬಿಹಾರದ ರಾಜ್ಯಪಾಲರಾಗಿದ್ದ ಡಾಕ್ಟರ್ ಎ ಆರ್ ಕಿದ್ವಾಯಿಯವರು ರಾಷ್ಟ್ರೀಯ ರತ್ನ ಪ್ರಶಸ್ತಿ ನವದೆಹಲಿಯಲ್ಲಿ ನೀಡಿ ಗೌರವಿಸಿದ್ದಾರೆ.
ಈಗಾಗಲೇ ಇವರಿಗೆ ಜಗಜ್ಯೋತಿ ಬಸವೇಶ್ವರ ಸದ್ಭಾವನಾ ಪ್ರಶಸ್ತಿ, ಇಂಜಿನಿಯರ್ಸ್ ಡೈರಿ ದಶಮಾನೋತ್ಸವ ಪ್ರಶಸ್ತಿ ಹಾಗೂ ಕರ್ನಾಟಕದ ರಾಜ್ಯಪಾಲರಾಗಿದ್ದ ಟಿಎನ್ ಚತುರ್ವೇದಿಯವರ ಸಮ್ಮುಖದಲ್ಲಿ ಎರಡು ಸಾವಿರದ ಮೂರರಲ್ಲಿ ವಿಶ್ವೇಶ್ವರಯ್ಯ ನವರತ್ನ ಪ್ರಶಸ್ತಿ ಮತ್ತು ಇದಲ್ಲದೆ ಬಸವ ಶಿರೋಮಣಿ ರಾಷ್ಟ್ರೀಯ ಸದ್ಭಾವನಾ ಪ್ರಶಸ್ತಿ ಹಾಗೂ ಇನ್ನೂ ಅನೇಕ ಸನ್ಮಾನಗಳು ಲಭಿಸಿವೆ. ಮಾನವೀಯ ಮೌಲ್ಯಗಳ ಅಧಿಕಾರರಾಗಿ ತ್ವರಿತ ಸೇವೆಯ ಮೂಲಕ ಎಲ್ಲರ ಮನಗೆದ್ದಿರುವ ಸಿ ವಿ ಚಂದ್ರಶೇಖರ್ ಅವರು ಅನೇಕ ಸಾಧನೆ ಮೆರೆದ ಧೀಮಂತ ನಾಯಕ.